ಕಣೋ ನಂಗೆ ಆಗಲ್ಲ ಅಂತಂದಿದ್ರು ಕಾರ್ಡ್ ಕೊಡಕ್ಕೆ ಬಂದಾಗ. ಅಂದರೂ ಬಂದರು. ಕಣೋ ನನಗೆ ಕಾಲು ನೋವ್ತಾ ಇದೆ ಅಂದರು, ನಿಮ್ಮ ಮದುವೆಗೋಸ್ಕರ ಬಂದಿದ್ದೀನಿ ಕಣೋ ಅಂತ ಬಂದು ಬ್ಲೆಸ್ ಮಾಡೋದು. ಅವ್ರೆಲ್ಲ ನಮ್ಮ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಗೆ ಬ್ಲೆಸ್ ಮಾಡ್ದು ಅಂತ. ನಾನು ಮೊನ್ನೆ ನನಗೆ ಈ ಥರ ಆದಾಗ್ಲೂ ಇಲ್ಲ ಮತ್ತೇನು ಹುಷಾರಾಗಿ ಬರ್ತಾರೆ ಅನ್ನೋದೇನೆ. ಯಾಕಂದರೆ ನನ್ನ ರೋಹಿತ್ ನಾವೆಲ್ಲ ಒಂದು ಫ್ರೆಂಡ್ಸ್ ಅದೇ ಥರ ಇದ್ದವರು. It's a very big loss. ಇದೇನು ತುಂಬಲಾರದಂಥ ನಷ್ಟಗಳಿವೆಲ್ಲ ಚಿತ್ರರಂಗಕ್ಕಾಗಿರಲಿ ಅವ್ರ ಕುಟುಂಬಕ್ಕಾಗಿರಲಿ. ದೇವರು ಪ್ರಾರ್ಥನೆ ಮಾಡೋದಷ್ಟೇ, ಆ ಕುಟುಂಬಕ್ಕೆ ಆ ದೇವ್ರ ಶಕ್ತಿ ಕೊಡಲಿ ಅಂತ.
ಸರ್, ತಂದೆಯವ್ರ ರೀತಿಯೇ ಕೂಡ ರಂಗಭೂಮಿ ಮತ್ತು ಸಿನಿಮಾ ಎರಡನ್ನೂ ಸಮಾನವಾಗಿ ನೋಡ್ಕೊಂಡು ಹೋಗ್ತಾರೆ. ಆ ಥರದಲ್ಲಿ ಸಾಧನೆ ಮಾಡಬೇಕು.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಈಗ ನಮ್ಮ ತಂದೆಯವ್ರಿಗೆ ಮಾ ನಮ್ಮ ತಂದೆಯವ್ರ ಹೆಸರು ಹೇಳಿದ್ರೆ ಹೆಂಗೆ ನೀವು ಗೌಡ್ರ ಗದ್ದಲ ಅಂತ ಒಂದು ಸಿಂಧೂರ್ ಲಕ್ಷ್ಮಣ ಗೌಡ್ರ ಗದ್ದಲ ಅಂತ ಹೇಳ್ತೀವೋ ಹಾಗೆ ವಿಜಯಣ್ಣಂದರು ಸಂಸಾರದಲ್ಲಿ ಸರಿಗಮ ಅಂತ, ಅದಕ್ಕೆ ಸರಿಗಮ ವಿಜಯ ಅಂತ ಅವ್ರ ಹೆಸರು. ಅಂದರೆ ಅಷ್ಟು ಒಂದು ಪಾಪ್ಯುಲರ್ ನಾಟಕ, ಅದನ್ನೊಂದು ಒಂದು ಟ್ರೆಂಡ್ ಸೆಟ್ಟರ್ ನಾಟಕ ಅದು. ಸೊ ಅದನ್ನಷ್ಟು ಪಾಪ್ಯುಲರ್ ಮಾಡಿದಂಥ ಒಬ್ಬ ಕಲಾವಿದರು ಸ್ಟೇಜ್ ಮೇಲೆ ಬಂದರೆ ಆ ಶೋಸ್ ಎಲ್ಲಿ ಯಾವಾಗ ಹಾಕಿದ್ರು ಹೌಸ್ಫುಲ್ ಶೋಸ್ ಅದು. ಅಷ್ಟು ಅದ್ಭುತವಾದಂಥ ಒಂದು ಪರ್ಫಾರ್ಮರ್. ಅದೇ ರಂಗಭೂಮಿ ನಂಟು ಇವ್ರದ್ದು ಎಲ್ಲಾರ್ದು ಚಿತ್ರರಂಗಕ್ಕಿಂತ ಮುಂಚೆಯಿಂದ. ಸೊ ಹಾಗಾಗಿ ನಮ್ಮ ಕುಟುಂಬದ ಅಷ್ಟು ಒಂದು ಒಡನಾಟ, ಒಂದು ನನಗೆ ಗೊತ್ತಿದ್ದಂಗೆ ನಲ್ವತ್ತು ನಲ್ವತ್ತೈದು ವರ್ಷದ ಒಂದು ಒಡನಾಟ ಇದೆ. ಅದೇ ನಮ್ಮ ಅಮ್ಮನೂ ಬೆಳಗ್ಗೆ ತುಂಬ ಅಪ್ಸೆಟ್ ಆ ವಿಷಯಕ್ಕೆ. ಒಂಥರ ನಮಗೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ.
ಯಾಕಪ್ಪ?